ನೋಡಿ, ನಾನು ಹೀಗೆ ಒಂದು ಯಾವುದೋ ಒಂದು ಕೆಲಸದ ಮೇಲೆ ನಾನು ಹಿಂಗೆ ರಾಮಾಪುರ ಹೋಗ್ತಾ ಇದ್ದೆ. ಸೊ ಇಲ್ಲಿ ಏನಾಗ್ತು ಅಂದರೆ, ನನ್ನ ಗಾಡಿಯಲ್ಲಿ ಇಲ್ಲೊಂದು ಪ್ಯಾಕೆಟ್ ನೋಡ್ತೀನಿ ನೋಡಿ, ಮಹದೇಶ್ವರರು ಸಹ ಇದ್ದಾರೆ ಇದರಲ್ಲಿ. ಇಲ್ಲೊಂದು ಕರ್ಪೂರದ ಪ್ಯಾಕೆಟ್ ನೋಡ್ತಾ ಇದ್ದೀನಿ. ಇದು ಎಂತಹ ತಪ್ಪು ಅಂತಕ್ಕಂಥದ್ದನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಇಂಪಾರ್ಟೆಂಟ್ ಸಂದೇಶ ತಿಳಿಸ್ತಾ ಇದ್ದೀನಿ. ಇದೊಂದು ಕರ್ಪೂರದ ಪ್ಯಾಕೆಟು. ಸೊ ಇಲ್ಲಿ ನೋಡಿ, ತುಂಬ ತುಂಬ ಅವಶ್ಯಕವಾದ ಮಾಹಿತಿ. ತುಂಬ ಜನ ಏನು ಮಾಡ್ತಾವ್ರೆ ಈಗ ಇತ್ತೀಚೆಗೆ ಆ ಒಂದು ವಸ್ತುವಿನ ಮಾರಾಟಕ್ಕೋಸ್ಕರ, ಆ ಒಂದು ಬೆಲೆ, ಅದಕ್ಕೊಂದು ವ್ಯಾಲ್ಯೂಯೇಬಲ್ಗೋಸ್ಕರ ಏನು ಮಾಡ್ತಾ ಇದ್ದಾರೆ, ಮಹದೇಶ್ವರರ ಫೋಟೋವನ್ನು ಯಾವ್ದಕ್ಕೆ ಬೇಕು ಅಂತಲೇ ನಿರ್ಧಾರ ಮಾಡಲ್ಲ, ಸಿಕ್ಕದಕ್ಕೆಲ್ಲ ಬಳಸ್ತಾ ಇದ್ದಾರೆ. ನೋಡಿ, ಈ ಕರ್ಪೂರನ ಏನು ಮಾಡ್ತೀವಿ ನಾವು, ಇದನ್ನ ಕಿತ್ತಾಕ್ತೀವಿ. ಕಿತ್ಬಿಟ್ಟು ಏನು ಮಾಡ್ತೀವಿ ಹೇಳಿ? ಸೊ ಇದನ್ನು ಬಳಕೆ ಮಾಡ್ತೀವಿ, ದೇವ್ರಿಗೆ ಹಚ್ತೀವಿ. ಆದರೆ ಇಲ್ಲಿರೋ ದೇವ್ರ ಫೋಟೋನ ಎತ್ತಿ ಎಸ್ದು ಬಿಡ್ತೀವಿ ಹೊರಗಡೆ, ಅಲ್ವರ? ನಿಜ ತಾನೇ? ನನ್ನ ಮಾತು ಸುಳ್ಳಿದ್ರೆ ಹೇಳ್ರಪ್ಪ. ಹಾಂ, ಇಲ್ಲಿ ಮಹದೇಶ್ವರನ ಫೋಟೋನ ಕಿತ್ತಿ ಸೈಡ್ಗೆ ಎಸ್ದು ಬಿಡ್ತೀವಿ, ಇಲ್ಲ ಡಸ್ಟ್ಬಿನ್ಗೆ ಹಾಕ್ಬಿಡ್ತೀವಿ, ನಿಜ ತಾನೇ? ಸೊ ದಯವಿಟ್ಟು ನೀವು ಒಂದು ಉತ್ಪನ್ನಗಳನ್ನು ತಯಾರಿ ಮಾಡಬೇಕಂದ್ರೆ ಯಾವುದೇ ಕಾರಣಕ್ಕೂ ದೇವರ ಫೋಟೋಗಳನ್ನು ಬಳಕೆ ಮಾಡಬೇಡಿ ಅಂತ ಒಂದು ಮನವಿ ಹಾಕೊಳ್ತೀನಿ. ಆಮೇಲೆ ಪ್ಲಾಸ್ಟಿಕ್ ಕವರ್ಗಳಲ್ಲಿ ಇರ್ಬೋದು, ಆಮೇಲೆ ಬ್ಯಾಗ್ಗಳಿರ್ಬೋದು, ಆಮೇಲೆ ನಾನಾ ಥರ ಯಾವ್ಯಾವ್ದಕ್ಕೆ ಬಳಕೆ ಮಾಡ್ತಾರಪ್ಪ ಈಗ ದೇವ್ರ ಫೋಟೋನ. ಸೊ ಒಂದು ಪ್ರಿಂಟ್ ತಾನೇ ಅದು, ಅಲ್ಲೇನಿದ್ದು ಅಂತ ಅಂದ್ಬಿಟ್ಟು ಸಿಕ್ಕದಕ್ಕೆಲ್ಲ ಬಳಕೆ ಮಾಡಿ ದಯವಿಟ್ಟು ಮಲೆ ಮಹದೇಶ್ವರರಿಗೆ ಅಪಪ್ರಚಾರವನ್ನು ಮಾಡಬೇಡಿ ಕಣ್ರಪ್ಪ. ಹಾಂ, ನಾನು ಹಿಂಗೆ ನೋಡಿ, ಹಿಂಗಿತ್ತು, ಈ ಥರ ಇತ್ತು. ಸೊ ನೋಡಿ, ಈ ರೀತಿ ಇತ್ತು, ಕಾಣಿಸ್ತಾ ಇತ್ತು ನನಗೆ ದೇವ್ರದ್ದು ಫೋಟೋ. ಸೊ ಅದರಿಂದ ನಾನೇನು ಮಾಡ್ತೀನಿ, ಇದು ತಡೆಯಪ್ಪ, ಯಾಕೆ ಇದನ್ನ ವೇಸ್ಟ್ ಮಾಡೋದು, ಇದನ್ನ ಒಂದು ಜನಗಳಿಗೊಂದು ಮೆಸೇಜ್ ಕೊಡೋಣ ಅಂದ್ಬಿಟ್ಟು ಈ ವಿಡಿಯೋನ ಸೆರೆ ಹಿಡ್ಕೊತಾ ಇದ್ದೀನಿ. ಸೊ ದಯವಿಟ್ಟು ಒಂದು ರಿಕ್ವೆಸ್ಟ್, ಇದು ರಾಮಾಪುರ ನೋಡ್ಕೊಳ್ಳಿ. ಅದೆಷ್ಟೋ ಜನಕ್ಕೆ ರಾಮಾಪುರ ಗೊತ್ತಿರಲ್ಲ. ಸಾಮಾನ್ಯವಾಗಿ ಎಷ್ಟೋ ಜನ ಸ್ಟ್ರೈಟು ಎಲೆಮಳ ಮಾರ್ಗ ಕೌದಳ್ಳಿ ಬಂದು ಮಹದೇಶ್ವರ ಬೆಟ್ಟ ಹೋಗಿ ತದನಂತರ ವಾಪಸ್ ಹೊರಟ್ಬಿಡ್ತಾರೆ. ಇದು ಬಂದು ರಾಮಾಪುರ ಮೋಸ್ಟ್ ಫೇಮಸ್ ಪ್ಲೇಸ್. ಇದು ಹೆಂಗೆ ಫೇಮಸ್ ಪ್ಲೇಸು? ಸರಿ, ನಿಮ್ಗೆ ಕೇಳಿರ್ತೀರ, ವೀರಪ್ಪನ ಸ್ಟೇಷನ್ಗೆ ನುಗ್ಗಿ ಸ್ಟೇಷನ್ಲಿದ್ದವ್ರನ್ನೆಲ್ಲ ಪೊಲೀಸ್ ಪೇದೆಗಳನ್ನ ಎಲ್ಲ ಶೂಟ್ ಮಾಡಿಬಿಟ್ಟು ಹೋಗಿದ್ದಂತಹ ಊರು ನೋಡಿ. ಇದೇ ಸ್ಟೇಷನ್ನು ನೋಡ್ಕೊಳ್ಳಿ, ನೋಡ್ಕೊಳ್ರಿ ಸ್ಟೇಷನ್ನು. ಇನ್ನೂ ಸ್ಟೇಷನ್ ಇದೆ. ಈ ಸ್ಟೇಷನ್ನ ದಯವಿಟ್ಟು ಇತಿಹಾಸ ಸಂಪುಟಗಳಿಗೆ ಸೇರ್ಪಡೆ ಮಾಡ್ಕೋಬೇಕು. ಪೊಲೀಸ್ನವರು ವೀರ ಸಾಹಸವನ್ನು ಮೆರೆದಿದ್ರು ಅಂತಕ್ಕಂಥದ್ದನ್ನ ಗುರುತಿಸ್ಬೇಕು. ಅದನ್ನ ನಮ್ಮ ಸರ್ಕಾರಗಳು ನಿಜವಾಗ್ಲೂ ಮಾಡುತ್ತಾ ನನಗೆ ಡೌಟ್ ಆಯ್ತದೆ. ಆ ಸ್ಟೇಷನ್ ಇರ್ಬೋದು, ಆಮೇಲೆ ಏನು ವೀರಪ್ಪನಿಂದ ಹುತಾತ್ಮರಾದಂತಹ ಪೊಲೀಸರ ಸ್ಮಾರಕ ಸಹ ಇದೆ. ಇಲ್ಲಿ ಹೋಗ್ಬಿಟ್ಟು ಎಡಗಡೆ, ಸೊ ದಿನ್ನಳ್ಳಿಯಿಂದ ಮುಂದೆ ಸರಿ ಸುಮಾರು ಇಲ್ಲಿಂದ ಒಂದು 25 ಕಿಲೋಮೀಟ್ರ್ ಇದೆ. ಸೊ ಅದನ್ನೆಲ್ಲ ಒಂದು ಇತಿಹಾಸ ಪುಟಗಳಿಗೆ ಸೇರ್ಪಡೆ ಮಾಡಬೇಕು. ಇದು ನನ್ನ ಒಂದು ಅನಿಸಿಕೆ. ನೋಡ್ರಪ್ಪ, ನಿಮ್ಮಿಷ್ಟ.
MRF. Okay okay. So ಈ ಥರದೇ ವಿಚಾರ. ರಾಮಪುರ ನೋಡ್ಕೊಂಡ್ರೆ ಮಹದೇಶ್ವರರನ್ನು ದಯವಿಟ್ಟು ಎಲ್ಲಂದ್ರಲ್ಲಿ ಯಾವುದಕ್ಕೆ ಅಂದ್ರಲ್ಲಿ ಅದಕ್ಕೆ ಬಳಸ್ಕೊಂಬೇಡಿ. ಅದನ್ನೆಲ್ಲ ನಾವು ನೋಡ್ತಾ ಇರ್ತೀವಿ. ಒಂದು ಬ್ಯಾಗ್ಗಳಿರ್ಬೋದು, ಈ ಪ್ಲಾಸ್ಟಿಕ್ ಕರ್ಪೂರ ಇರ್ಬೋದು, ಆಮೇಲೆ ಗಂಧದ ಕಡ್ಡಿಗಳಿರ್ಬೋದು, ಅಲ್ಲಿ ದೇವ್ರನ್ನೇ ಬಳಕೆ ಮಾಡಿ ದೇವ್ರನ್ನೇ ಬಿಸಾಕೋದು ಅಪಪ್ರಚಾರ ಅದು, ಅಥವಾ ಅಪಮಾನ ಅದು. ದಯವಿಟ್ಟು ಆ ಕೆಲಸ ಮಾಡಬೇಡಿ ಕಣ್ರಪ್ಪ. ಆಮೇಲೆ ಇನ್ನೊಂದು, ಗ್ರಾಹಕರು ಏನು ಈ ಥರ ದೇವ್ರ ಫೋಟೋ ಏನಿದೆ ಆ ಒಂದು ಕರ್ಪೂರಗಳನ್ನ ತಗೊಳ್ಬೇಡಿ ಕಣ್ರಿ. ಎಂಥ ಮೆಸೇಜ್ ಕೊಡ್ತಾನೆ ನೋಡ್ರಿ. ಈ ಥರ ದೇವ್ರ ಫೋಟೋ ಇರ್ತಕ್ಕಂಥ ಕರ್ಪೂರ ಇರ್ಬೋದು, ಅಥವಾ ಏನೋ ಗಂಧದ ಕಡ್ಡಿ ಇರ್ಬೋದು, ಇನ್ನೊಂದು ಇನ್ನಿತರ ಯಾವುದಾದ್ರೂ ಬಿಸಾಡೋಂಥದ್ದು ಯಾವುದನ್ನು ತಗೊಂಬೇಡಿ. ಇದು ನಂದೊಂದು ಮೆಸೇಜು, ನೀವು ತಪ್ಪು ತಿಳ್ಕೊಂಡ್ರು ಪರವಾಗಿಲ್ಲ. ಧನ್ಯವಾದ.